ಈ ದಿನ ಹೊಸ ಬಟ್ಟೆ ಧರಿಸಿದರೆ ಕೋಪ ಮತ್ತು ವಿವಾದ ಸೃಷ್ಟಿಸುತ್ತದೆ. ಎ ಭಾನುವಾರ, ಬಿ ಶನಿವಾರ, ಸಿ ಮಂಗಳವಾರ, ಡಿ ಗುರುವಾರ. ಉತ್ತರ ಮಂಗಳವಾರ. ಬರ್ಗರ್ ಮತ್ತು ಸ್ಯಾಂಡ್ವಿಚ್ ಅನ್ನು ಪ್ರಸಾದವಾಗಿ ಕೊಡುವ ದೇವಸ್ಥಾನ ಎಲ್ಲಿದೆ? A Chennai, B Bengaluru, C Mumbai, D Coimbatore. ಉತ್ತರ ಚೆನ್ನೈ. ದೀಪದ ಕೆಳಗೆ ಇದನ್ನು ಇಟ್ಟರೆ ದುಷ್ಟ ಕಣ್ಣಿಂದ ರಕ್ಷಣೆ ನೀಡುತ್ತದೆ. ಎ ಗೋಧಿ, ಬಿ ಬಾರ್ಲಿ, ಸಿ ಹೆಸರುಕಾಳು, ಡಿ ಎಳ್ಳು. ಉತ್ತರ ಎಳ್ಳು. ಐದು ಸುತ್ತಿನ ಕಾಲು ಉಂಗುರ ಧರಿಸುವುದರಿಂದ ಎ ಕಾರ್ಯಸಿದ್ಧಿ, ಬಿ ಯಶಸ್ಸು, ಸಿ ದೋಷ, ಡಿ ಸಂಪತ್ತು. ಉತ್ತರ ಕಾರ್ಯಸಿದ್ಧಿ. ದ್ವಾರಕೆ ಎನ್ನುವುದು ಯಾವ ರಾಜ್ಯದ ಮಹಾಭಾರತ ನಗರವಾಗಿತ್ತು? A Karnataka, B Kashmir, C Gujarat, D Delhi. ಉತ್ತರ ಗುಜರಾತ್. ಮೊಟ್ಟೆಯನ್ನು ಯಾವ ಸಮಯದಲ್ಲಿ ತಿಂದರೆ ದೇಹಕ್ಕೆ ಅತ್ಯುತ್ತಮ? ಎ ಬೆಳಗ್ಗೆ, ಬಿ ಮಧ್ಯಾಹ್ನ, ಸಿ ರಾತ್ರಿ, ಡಿ ಯಾವ ಸಮಯದಲ್ಲಾದರೂ. ಉತ್ತರ ಬೆಳಿಗ್ಗೆ. ಮಹಾಭಾರತದ ಮಗಧ ನಗರ ಯಾವ ರಾಜ್ಯದಲ್ಲಿದೆ? A Rajasthan, B Gujarat, C Delhi, D Bihar.
ಉತ್ತರ ಬಿಹಾರ. ಪ್ರಾಚೀನ ಕಾಲದ ಈ ಯಾವ ವರ್ಗದವರು ನಾಯಿಯನ್ನು ಸಾಕುತ್ತಿರಲಿಲ್ಲ? ಎ ವೈ ವೈಶ್ಯ, ಬಿ ಬ್ರಾಹ್ಮಣರು, ಸಿ ಲಿಂಗಾಯತರು, ಡಿ ಶೂದ್ರರು. ಉತ್ತರ ಬ್ರಾಹ್ಮಣರು.